ನನ್ನ ಹೆಸರು ಪ್ರತಿಮಾ ಅಂತ. ಹೊಸದಾಗಿ ನೇಮಕಾತಿ ಆಗಿದೆಯಲ್ಲ, ಅಂತ GPT ಶಿಕ್ಷಕಿಯಾಗಿ ಕೆಂಕೆರೆ ಶಾಲೆಯಲ್ಲಿ ಗಣಿತ ಮತ್ತು ವಿಜ್ಞಾನ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಶಾಲೆಯಲ್ಲಿ ಪ್ರಸ್ತುತ ವರ್ಷದಲ್ಲಿ, ಅಂದರೆ 2024-25ನೇ ಸಾಲಲ್ಲಿ LKG UKGನ ಪ್ರಾರಂಭ ಮಾಡಿ ಇಂಗ್ಲೀಷ್ ಮೀಡಿಯಮ್ನ ಕೂಡ ಶುರು ಮಾಡಿದ್ದೀವಿ. ಹಾಗಾಗಿ ನೆಕ್ಸ್ಟ್ ಅವರೇ ಕಂಟಿನ್ಯೂ ಆಗುವಾಗ ನಮ್ಮ ಶಾಲೆನ ಆಂಗ್ಲ ಮಾಧ್ಯಮವಾಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ, ಪ್ರಯತ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಮಕ್ಕಳಿಗೂ ಇಂಗ್ಲೀಷ್ ಶಿಕ್ಷಣದಲ್ಲಿ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಶಾಲೆಯಲ್ಲಿ 2024, 25, 26ನೇ ಸಾಲಿಗೆ ಅಡ್ಮಿಷನ್ ನಡೀತಾ ಇದೆ. LKG, UKG, LKG ಮಕ್ಕಳಿಗೆ 30 ಅಡ್ಮಿಷನ್ ಆಗಿದೆ ಮತ್ತು UKGಯು ಕೂಡ ಅಡ್ಮಿಷನ್ ಆಗ್ತಾ ಇದೆ. ಹಾಗಾಗಿ ನಮ್ಮ ಶಾಲೆಯಲ್ಲಿ ಹೆಚ್ಚು ಅಡ್ಮಿಷನ್ ಆದರೆ ಇಂಗ್ಲೀಷ್ ಮಾಧ್ಯಮ ಕೂಡ ಇಲ್ಲೇ ಕೂಡ ಬರ್ತದೆ. ಎಲ್ಲ ಮಕ್ಕಳಿಗೂ ಉಚಿತವಾಗಿ ಏನು ಖಾಸಗಿ ಶಾಲೆಯಲ್ಲಿ ಏನು ಶಿಕ್ಷಣ ಸಿಗ್ತಾ ಇದೆಯೋ ಅದೇ ಥರ ಶಿಕ್ಷಣನ ಕೊಡೋದಕ್ಕೆ ನಾವೆಲ್ಲರೂ ಕೂಡ, ಎಲ್ಲ ಶಿಕ್ಷಕರು ಕೂಡ ತಯಾರಾಗಿದ್ದೀವಿ. ಹಾಗೆ ನೀವು ಕೂಡ, ಪೋಷಕರು ಕೂಡ ಉಚಿತವಾಗಿ ಶಿಕ್ಷಣವನ್ನು ತಮ್ಮ ಮಕ್ಕಳಿಗೆ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಒಂದು ಸರ್ಕಾರಿ ಶಾಲೆಗೆ ತಮ್ಮ ಮಕ್ಕಳನ್ನು ಸೇರಿಸ್ಬೇಕಂತ ಕೇಳ್ತಾ ಇದ್ದೀನಿ.